ತ್ವಂ ಜಿನಗತಮದಮಾಯಸ್ತವ ಭಾವಾನಾಂ ಮುಮುಕ್ಷು ಕಾಮದಮಾಯಃ ಶ್ರೇಯಾನ್ ಶ್ರೀಮದಮಾಯಸ್ತ್ವಯಾ ಸಮಾದೇಶಿ ಸಪ್ರಯಾಮದಮಾಯಃ.
ಜಿನಃ ಜಿನೇಶ್ವರನೇ, ತ್ವಂ ನೀನು, ಗತ ಮಮಾಯಃ ಗತ ನಷ್ಟವಾದ, ಮದ ಮದವು, ಮಾಯಾಹ ಮಾಯೆಯೂ ಉಳ್ಳವನು, ಮುಮುಕ್ಷು ಕಾಮದ, ಮುಮುಕ್ಷು ಅಂದರೆ ಮೋಕ್ಷಾರ್ಥಿಗಳಿಗೆ, ಕಾಮದ ಅಂದರೆ ಇಷ್ಟಾರ್ಥವನ್ನು ಇಷ್ಟಾರ್ಥವನ್ನು ಕೊಡುವವನೇ, ತವ ನಿನ್ನ, ಭಾವಾನಂ ಜೀವಾದಿ ಪದಾರ್ಥಗಳ, ಮಾಯಃ ಪ್ರಮಾಣವು, ಶ್ರೇಯನ್ ಅತಿ ಪ್ರಶಸ್ತವಾದುದು, ತ್ವಯ ನಿನ್ನಿಂದ, ಶ್ರೀಮದ ಮಾಯಃ ಶ್ರೀಮದ ಐಶ್ವರ್ಯ ಮದದ, ಮಾಯಃ ನಾಶವು, ಸಪ್ರಯಾಮ ದಮಾಯಃ ಸಪ್ರಯಾಮ ಪ್ರಕೃಷ್ಟ ವೃತದಿಂದ ಕೂಡಿದ, ದಮ ಇಂದ್ರಿಯ ನಿಗ್ರಹದ, ಆಯಃ ಶುಭವಿಧಿಯು, ಸಾಮಾದೇಶಿ ಹೇಳಲ್ಪಟ್ಟಿದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ, ಹೇ ಜಿನೇಶ್ವರರೇ, ತಾವು ಮಾನ ಮತ್ತು ಮಾಯ ಕಷಾಯವಿಲ್ಲದವರು, ಮಾರ್ಧವ ಮತ್ತು ಆರ್ಜವ ಧರ್ಮಯುಕ್ತರು ಅಥವಾ ಮಾನ ಕಷಾಯವಿಲ್ಲದ ಭವ್ಯರಿಂದ ಆರಾಧಿಸಲ್ಪಡುವವರು ಆಗಿರುವಿರಿ. ತಮ್ಮ ಜೀವಾದಿ ತತ್ವಗಳ ಪ್ರಮಾಣ ಜ್ಞಾನವು ಮುಮುಕ್ಷುಗಳ ಇಷ್ಟಾರ್ಥವನ್ನು ಪೂರ್ತಿಗೊಳಿಸುವುದು ಪರಮಹಿತಕರವೂ ಆಗಿದೆ. ತಾವು ಐಶ್ವರ್ಯ ಮದವನ್ನು ದೂರಗೈದು ಗೈದವರು ಅಥವಾ ಹೇಯೋಪದೇಯ ಜ್ಞಾನವನ್ನು ಉಂಟು ಮಾಡುವುದು ಸ್ವರ್ಗ ಮೋಕ್ಷದಾಯಕವೂ ಕಪಟರಹಿತವೂ ಆದ ತತ್ವವನ್ನು ವೃತಸಹಿತವಾದ ಇಂದ್ರಿಯ ಜಯವನ್ನು ಮಾಡುವ ವಿಧಾನವನ್ನು ನಿರೂಪಿಸಿದರೆಂದು ಭಾವವು.